ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಕ್ಕೆ ಆಗುತ್ತಿರುವ ಮಲತಾಯಿ ಧೋರಣೆ ಈ ಬಾರಿಯ ಚುನಾವಣೆಯ ಪ್ರಮುಖ ಅಂಶವಾಗಿದೆ ಎಂದು ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ವಿಜಯಪುರದಲ್ಲಿ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಡಾಕ್ಟರ್ ಮಹಾಂತೇಶ ಬಿರಾದಾರ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಸುದ್ದಿಗಾರರೊಂದಿಗೆ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ, ರಾಜ್ಯದಿಂದ ವಿವಿಧ ರೀತಿಯ 4,34,000 ಕೋಟಿ ತೆರಿಗೆ ಹಣ ಕೇಂದ್ರಕ್ಕೆ ಹೋಗುತ್ತದೆ. ಆದರೆ ರಾಜ್ಯಕ್ಕೆ 44,000 ಕೋಟಿ ಮಾತ್ರ ಕೊಡುತ್ತಾರೆ. ಅನುದಾನದಲ್ಲಿ ರಾಜ್ಯಕ್ಕೆ ತಾರತಮ್ಯ ತೋರುತ್ತಿದ್ದಾರೆ. ಹಾಗಾಗಿ ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ಬೆಂಬಲಿಸಿ ಎಂದು ಮನವಿ ಮಾಡಿದರು.
ಎಲ್ಲರ ಮನಸ್ಸಿಗೂ ಇದು ಹೋಗಿದೆ, ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆ. ಮತ್ತು ಎರಡನೇದಾಗಿ ನಮ್ಮ ರಾಜ್ಯದಿಂದ 4,34,000 ಕೋಟಿ ಕೇಂದ್ರಕ್ಕೆ ಬೇರೆ ಬೇರೆ ಟ್ಯಾಕ್ಸ್ಗಳ ಮುಖಾಂತರ ಹೋಗುತ್ತೆ. ಅದು ಸೆಂಟ್ರಲ್ ಎಕ್ಸೈಸ್ ಇರ್ಬೋದು, ಅಥವಾ IT BT income tax ಇರ್ಬೋದು, ಅಥವಾ ನಮ್ಮ GST ಇರ್ಬೋದು. ಈ ಥರ ಬೇರೆ ಬೇರೆ ಟ್ಯಾಕ್ಸ್ಗಳ ಮುಖಾಂತರ ರಾಜ್ಯ ಕೇಂದ್ರಕ್ಕೆ 4,34,000 ಕೋಟಿ ಹೋಗುತ್ತೆ. ನಮಗೆ ಬರ್ತಾ ಇರ್ತಕ್ಕಂಥದ್ದು ಕೇವಲ 13 ಪೈಸೆ 1 ರೂಪಾಯಲ್ಲಿ.